ಮತ್ತು ಬೀದರ್ದಿತ್ತು. ಅದೇ ಈ ಸರಿ ಆಯ್ಕೆಗೆ ಒಂದು ಪ್ರತ್ಯೇಕವಾದಂಥ ಸಮಿತಿ ಮಾಡಿ ಬೇರೆ ಬೇರೆ ಮಾನದಂಡಗಳು ಮಾಡಿದ್ದಾರೆ. ಹೋದ ಬಾರಿನೂ ನಾವು ನಂದು ಸ್ವಂತ ಕ್ಷೇತ್ರದ್ದೇ ಪ್ರಯತ್ನ ಪಟ್ಟಿದ್ವಿ, ಅದೇ ಆಗಿಲ್ಲ. ಆಮೇಲೆ ಇದು ಲಿಮಿಟೆಡ್ ಇರ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ ನೂರು, ಎರಡು ನೂರು, ಮುನ್ನೂರು ತನಕ ಕೊಟ್ಟಿದ್ರು. ಆವಾಗ ಧರಮ್ ಸಿಂಗ್ ಸಾಹೇಬ್ರ ಮುಖ್ಯಮಂತ್ರಿ ಆದಮೇಲೆ ಇಲ್ಲ, ಎಷ್ಟು ಏನೋ ಎಷ್ಟನೇ ರಾಜ್ಯೋತ್ಸವ ಇದೆ ಅದಕ್ಕೆ ತಕ್ಕಂತೆ ಐವತ್ತನೇದಂದರೆ ಐವತ್ತು ಮಂದಿ, ಐವತ್ತೊಂದು ಅಂದರೆ ಐವತ್ತು. ಅದರಿಂದ ಇದು ಸಹಜವಾಗಿದೆ. ನಾನು ಕೂಡ ನಿನ್ನೆ ಸಚಿವರ ಹತ್ರ ಮಾತಾಡಿ, ಸರ್ ಹಿಂಗೆ ಮಾಡಿದ್ರೆ ಇದು ಆಗುತ್ತೆ ಅಂತ ಹೇಳಿದ್ರು. ಬಟ್ ಅದು ಸಮಿತಿ ಮುಖಾಂತರ ಆಗಿರೋದ್ರಿಂದ ನಮಗೆ ಅಲ್ಲಿ ಸಮಿತಿನಲ್ಲಿ ಏನೇನಾಗಿದೆ ಅಂತ ಇನ್ನೂ ಇನ್ನೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲ.
ಇಲ್ಲ, ಅರವತ್ನಾಲ್ಕು ಸಮಿತಿ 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 ಸಮಿತಿ
ಸಣ್ಣ ಜಿಲ್ಲೆ ಸರ್ ಅದು.
ಈ ರಚನೆ ಹೇಗೆ ನೋಡಿ, ಎಲ್ಲದರಲ್ಲೂ ಈ ಎಲ್ಲ ಜಿಲ್ಲೆದವರು ಇರಬೇಕಂತ ಏನಿಲ್ಲ.
ಇರಬೇಕು. ಇಲ್ಲ, ನ್ಯಾಯ ಪಡಿಬೇಕಂದ್ರೆ ಹೆಂಗೆ? ಹ್ಞೂ.
ಸಮಿತಿ ಆಯ್ಕೆ ಆಗ್ಬೇಕಂದವರು ಕೂಡ ಮಾನದಂಡ ಇರ್ತಾರೆ. ನಮ್ಮಲ್ಲಿ ಅರ್ಹರಿಲ್ಲ ಅಂತ ಹೇಳ್ತಾ ಇಲ್ಲ, ಸಾಮರ್ಥ್ಯ ಇರೋರು ಇದ್ದಾರೆ. ಆದರೆ ಯಾವ ಸಮಿತಿ ರಚನೆ ಸಂದರ್ಭದಲ್ಲಿ ನಮಗೆ ಕೇಳಿದಿದ್ರೆ ಅಥವಾ ನಮಗೆ ಇದು ಇದ್ರೆ ನಾವಾಗಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರಾಗಿರ್ಬೋದು, ಖಂಡ್ರೆ ಸಾಹೇಬ್ರಾಗಿರ್ಬೋದು, ದರ್ಶನಾಪುರ ಅವರಾಗಿರ್ಬೋದು, ಇಂಥವು ಯಾವುದು ಆಗ್ಲಿಕ್ಕೆ ನಾವು ಬಿಡ್ತಾ ಇರಲಿಲ್ಲ. ಬಟ್ ಆಯ್ಕೆ ಪ್ರಕ್ರಿಯೆಗಳಂತೂ ಮಾನದಂಡಗಳು ಎಲ್ಲರಿಗೂ ಒಂದೇ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದರೆ ಮಾನದಂಡದ ಪ್ರಕಾರ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನನ್ನ ಹೇಳ್ದಂಗೆ ಅದು ಹೇಗಾಗಿದೆ ಏನಾಗಿದೆ ನನ್ನ ಸಂಪೂರ್ಣ ಮಾಹಿತಿ ಇಲ್ಲ, ತಿಳ್ಕೊಂಡು ತಮ್ಮ ಹತ್ರ ಹೇಳ್ತೀನಿ.